ಫುಲ್ ಸ್ಟೋರಿ ಇರೋದೇ ನಿಮ್ಮ ಮೇಲೆ ಅನ್ನೋ ಥರ ಇರುತ್ತೆ.
ಇವತ್ತವರೆಗೂ ಯಾವುದೇ ಸಿನಿಮಾ ಒಪ್ಕೊಂಡಿದ್ರು ಅದು ಕತೆಗೋಸ್ಕರ.
ಅವ್ರಿಗೆ ಆಕ್ಟಿಂಗ್ ಅನ್ನೋದೇನು ಅಂತ ಕಷ್ಟದ ಟಾಸ್ಕ್ ಅಲ್ಲ.
She was very pro max.
Actually ಏನಂದ್ರೆ ಒಂದೇ ಪಾತ್ರದಲ್ಲಿ ಒಬ್ಬ ಕಲಾವಿದ ಮಾಡ್ಕೊಂಡು ಬಂದಾಗ ಜನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ.
ಯೂನಿಫಾರ್ಮ್ ಅಷ್ಟೇ ಕಾಮನ್ ಆಗಿರ್ಬೇಕು, ಆ ಯೂನಿಫಾರ್ಮ್ ಒಳಗಿರುವಂತ ವ್ಯಕ್ತಿ ಬದಲಾಗ್ಲೇಬೇಕು.
ಇದರಲ್ಲೂ ಕೂಡ ಸಾಮ್ರಾಟ್ ಶೆಟ್ಟಿ ಅವರಿದ್ದಾರೆ.
ಇರೋರೇ ಇಲ್ಲಿ ನಾವು ಗೂಟ ಹೊಡ್ಕೊಂಡು ಕೂತ್ಕೊಳಕ್ ಆಗಲ್ಲ ಲೈಫ್ ಲಾಂಗ್.
ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ ತಕ್ಷಣ, ಫೇಮಸ್ ಆಗಿದ ತಕ್ಷಣ ಬೇರೆ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ತಾರೆ.
ಬಂದ್ರೆ ಹೋಗ್ತಾರೆ, ಯಾಕೆ ಬಿಡ್ತಾರೆ? ಸರ್ ನಂದು ಪಾಸ್ಪೋರ್ಟ್ ಇಲ್ಲ ಸರ್ ಅಂತ.
ಮೇಡಮ್, ಈಗ ಈ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ ತಕ್ಷಣ, ಫೇಮಸ್ ಆಗಿದ ತಕ್ಷಣ ಬೇರೆ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ತಾರೆ. ನೀವು ಕೂಡ ಏನಾದರೂ ಆ ಥರ ಯೋಚನೆಗಳಿದಾವ ಅಂದರೆ?
ಬಂದ್ರೆ ಹೋಗ್ತಾರೆ, ಯಾಕೆ ಬಿಡ್ತಾರೆ?
ಹೋಗಿ, ಬಟ್ ಕನ್ನಡನ ಮರಿಬೇಡಿ ಅಷ್ಟೇ.
ಕನ್ನಡ ಒಂದೇ ಬರೋದು ಮ್ಯಾಮ್ ಬರೆಯಕ್, ನಂಗೆ ಬೇರೆ ಯಾವ ಭಾಷೆನೂ ಬರಲ್ಲ.
ಮರಿಬೇಕು ಅಂದ್ರೂ ಮರಿಯಕ್ಕಾಗಲ್ಲ.
ಆಗಲ್ಲ.
ಸರ್, ನೀವು ಕೂಡ ಬೇರೆ ಭಾಷೆಗಳಲ್ಲಿ ನಟನೆ ಮಾಡಿದ್ದೀರಾ. ಈಗ ನಮ್ಮ ಕನ್ನಡದಲ್ಲಿ ಏನಿದೆ ಅಂದರೆ ಬೇರೆ ಭಾಷೆಗೆ ಹೋಗಿದ ತಕ್ಷಣ ಇವರು ಮರ್ತು ಬಿಡ್ತಾರೆ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ ಸರ್, ಈ ಭಾಷೆ ಬಿಟ್ಟು ಬೇರೆ ಭಾಷೆಗೆ ಹೋಗಿ ಆ್ಯಕ್ಟಿಂಗ್ ಮಾಡಿ?
ಹರಿಯೋ ನೀರಿಗೆ ಹೆಂಗೆ ತಡೆ ಹಾಕಕ್ಕಾಗಲ್ವೋ, ಅದ್ ಸಮುದ್ರ ಹೆಂಗ್ ಸೇರುತ್ತೋ, ಕಲಾವಿದನ ಬದುಕು ಹಂಗೆ. ಅವನು ಯಾವುದೇ ಭಾಷೆಗೆ ಹೋದ್ರು ಮೂಲನ ಮರೆಯಲ್ಲ. ಈಗ ನಿಮ್ಮ ಕಾವೇರಿ ನದಿ ಹುಟ್ಟೋ ಜಾಗ ಅದಕ್ಕೆ ಗೊತ್ತಿದೆ ಅಲ್ವಾ, ಅದು ಎಲ್ ಬೇಕಾದ್ರೆ ಹೋಗಿ ಸೇರ್ಬೋದು, ಅದು ಹುಟ್ಟೋ ಜಾಗ ಅದಕ್ಕೆ ನೆನಪಿದೆ. ಸೊ ಹಂಗೆ ನಾವು ಕೂಡ ತಾಯಿ ನೆಲ ತಾಯಿ ನಾಡನ್ನ ಯಾವತ್ತೂ ಮರೆಯಲ್ಲ, ಭಾಷೆಯನ್ನ ಮರೆಯಲ್ಲ. ಎಸ್, ಆಬ್ವಿಯಸ್ಲಿ ನಾವು ಕನ್ನಡಿಗರಾಗಿ ನಮ್ಮ ಕನ್ನಡದಿಂದ ಒಬ್ಬ ಸ್ಟಾರು ಆಚೆ ಊರಿಗೆ ಹೋಗಿ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಹೆಮ್ಮೆ ಪಡ್ಬೇಕು ಅದ್ರ ಬಗ್ಗೆ. ಸೊ ನಾನು ಆಸ್ ಅನ್ ಆಕ್ಟರ್ ನಾನು ಹೇಳ್ತೀನಿ, ನನಗೆ ಬೇರೆ ಭಾಷೆಗಳಲ್ಲಿ ಆಫರ್ ಬಂದಾಗ I was very happy. ಓ ಪರವಾಗಿಲ್ಲ ಗುರು, ಆ ಭಾಷೆಯವ್ರು ನಮ್ಮ ಸಿನಿಮಾ ನೋಡ್ತಿದ್ದಾರೆ, ಅವ್ರು ನನ್ನನ್ನ ಕನ್ನಡ ಸಿನಿಮಾ ನೋಡಿರೋದ್ರಿಂದ ಅವ್ರ ಭಾಷೆಗೆ ಸೆಲೆಕ್ಟ್ ಮಾಡಿರೋದು. ಸೊ ಅವರು ನಮ್ಮ ಕನ್ನಡ ಸಿನಿಮಾ ನೋಡ್ತಿದ್ದಾರೆ ಅಂತ ಆಯ್ತಲ್ಲ, ಅದಕ್ಕಿಂತ ಖುಷಿ ವಿಚಾರ ಇನ್ನೇನು ಇಲ್ವಲ್ಲ. ನಾವ್ ಇಲ್ಲಿಂದ ಸೆಲೆಕ್ಟ್ ಆಗಿದ್ದೀವಿ ಅಂದ್ರೆ ಅವ್ರು ಕನ್ನಡ ಸಿನಿಮಾ ನೋಡಿದ್ದಾರೆ, ಅದಕ್ಕೆ ನಮ್ಮನ್ನ ಸೆಲೆಕ್ಟ್ ಮಾಡಿದ್ದಾರೆ. ಇಲ್ಲಾಂದಿದ್ರೆ ಸೆಲೆಕ್ಟೇ ಮಾಡ್ತಿರ್ಲಿಲ್ಲ. ಫಾರ್ ಎನಿ ರೀಸನ್ ಯಾರು ಬೇಕಾರಾಗಿರ್ಬೋದು ಅದು, ಅದಕ್ಕೆ ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲ. ಅವ್ರು ನಿಮ್ಮನ್ನ ಕನ್ನಡ ಸಿನಿಮಾದಲ್ಲಿ ನೋಡಿರೋದಕ್ಕೆ ಅವ್ರು ಅವ್ರ ಭಾಷೆಯ ಸಿನಿಮಾಗೆ ನಮ್ಮನ್ನ ಕರ್ಕೊಳ್ಳೋದು. ಸೊ ಹಂಗಾಗಿ ಖುಷಿ ಇದೆ ಅವರೆಲ್ಲರೂ ಕನ್ನಡ ಸಿನಿಮಾ ನೋಡ್ತಿದ್ದಾರೆ.
ಅಂದ್ರೆ ನಾವು ಹೆಮ್ಮೆ ಪಡ್ಬೇಕು ನಮ್ಮ ಒಂದು ಭಾಷೆ ಮಾಡಿ ಈಗ ನಮ್ಮ ಭಾಷೆಯವರು ಅಲ್ಲಿ ಹೋಗಿ ಮಾಡ್ತಾರೆ ಅಂದ್ರೆ ಅದಕ್ಕೆ ನಿಜ ಹೆಮ್ಮೆ ಪಡ್ಬೇಕು.
ಎಕ್ಸಾಕ್ಟ್ಲಿ, ಹೌದು ಹೌದು ಹೌದು.
ಈಗ ಮೊದಲು ಕಾಲದಲ್ಲಿ ಸಿನಿಮಾ ಪ್ರಮೋಷನ್ ರೀತಿ ಬೇರೆ ಇರ್ತಿತ್ತು, ಈಗ ಬೇರೆ ತರ ಇದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಕಾಲ ಚೇಂಜ್ ಆಗ್ತಿದ್ದಂಗೆ, ಜನರೇಷನ್ ಚೇಂಜ್ ಆಗ್ತಿದ್ದಂಗೆ ನಾವು ಕೂಡ ಅದ್ರ ಜೊತೆ ಅಪ್ಡೇಟ್ ಆಗ್ತಾ ಹೋಗ್ಬೇಕು. ಯಾರು ಕೂಡ ಅದ್ರಲ್ಲಿ ಹಿಂದುಳಿಬಾರ್ದು. ಅಂದ್ರೆ ಇನ್ಫ್ಯಾಕ್ಟ್ ನಾನು ಹೇಳ್ಬೇಕು ಅಂದ್ರೆ ಕಿರಿಕ್ ಪಾರ್ಟಿ ಸಿನಿಮಾ ತನಕನೂ ಸೋಷಿಯಲ್ ಮೀಡಿಯಾನ ಈ ಲೆವೆಲ್ಗೆ ಎಕ್ಸ್ಪ್ಲೋರ್ ಮಾಡ್ಬೋದು ಅನ್ನೋದು ಪ್ರಮೋಷನ್ ವೈಸ್ ತುಂಬಾ ಜನಕ್ಕೆ ಗೊತ್ತಿರಲಿಲ್ಲ ಅಂತ ಅನ್ಸುತ್ತೆ ನನಗೆ. ಅಂದ್ರೆ ಸಣ್ಣ ಸಣ್ಣದಾಗಿ ಮಾಡ್ತಿದ್ರು. ಇನ್ಫ್ಯಾಕ್ಟ್ ಸಿಂಪಲ್ ಸುನಿ ಒಂದು ಸಣ್ಣ ಟ್ರೈಲರ್ ಶೂಟ್ ಮಾಡ್ತಾರೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಗೆ. ಅಲ್ಲಿ ತನಕ ಈ ಟ್ರೈಲರ್ ಕಾನ್ಸೆಪ್ಟ್ ಯಾರು ತಂದಿರಲಿಲ್ಲ ಅಥವಾ ಯಾರ ತಲೆಗೂ ಬಂದಿರಲಿಲ್ಲ. ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ ನ ಕಿರಿಕ್ ಪಾರ್ಟಿಲಿ ಮಾಡ್ದಂಗೆ ಯಾರು ಅಲ್ಲಿವರೆಗೂ ಯಾರು ಎಕ್ಸ್ಪ್ಲೋರ್ ಮಾಡಿರಲಿಲ್ಲ. ಅಥವಾ ಇತ್ತೀಚೆಗೆ ಬರ್ತಾ ಇರುವಂತಹ ಹೊಸ ಹೊಸ ಕಾನ್ಸೆಪ್ಟ್ಗಳು, ಅಂದ್ರೆ ಕಾನ್ಸೆಪ್ಟ್ ಓರಿಯೆಂಟೆಡ್ ಪ್ರಮೋಷನಲ್ ಕಂಟೆಂಟ್ಗಳನ್ನ ಮಾಡ್ತಾ ಆ ಥರದನ್ನ ಯಾರು ತಂದಿರಲಿಲ್ಲ. ಸೊ ಜನರೇಷನ್ ಚೇಂಜ್ ಆಗ್ತಿದ್ದಂಗೆ, ಆಡಿಯನ್ಸ್ ಚೇಂಜ್ ಆಗ್ತಿದ್ದಂಗೆ, ಆಡಿಯನ್ಸ್ ಅಪ್ಡೇಟ್ ಆಗ್ತಿದ್ದಂಗೆ ಫಿಲಮ್ ಮೇಕರ್ಸ್ ಕೂಡ ಅಪ್ಡೇಟ್ ಆಗಬೇಕು, ಪ್ರಮೋಷನಲ್ ಆಕ್ಟಿವಿಟೀಸ್ ಕೂಡ ಅಪ್ಡೇಟ್ ಆಗ್ತಾ ಹೋಗ್ಬೇಕು. ಒಂದು ಸ್ಟಿಲ್ ಫಾರ್ಮ್ಯಾಟ್ ಅಲ್ಲಿ ನಾವು ಕೂತ್ಕೊಳ್ಳೋಕ್ಕಾಗಲ್ಲ. ಬರೀ ಪೇಪರ್ ಆಡ್ ಹಾಕಿ ಅಲ್ಲೆಲ್ಲೋ ಗೋಡೆ ಮೇಲೆ ಪೋಸ್ಟರ್ ಅಂಟಿಸಿ ಜನ ಬರ್ತಾರೆ, ಇವತ್ತು ಬರಲ್ಲ. ಇವತ್ತು ಜನಕ್ಕೆ 24/7 ಅವ್ರ ಕೈಯಲ್ಲಿರೋದು ಮೊಬೈಲ್ ಫೋನ್. ಸೊ ನಾವು ಆ ಫೋನಿಗೆ ರೀಚ್ ಆದ್ರೆ ಮಾತ್ರ ನಮ್ಮ ಸಿನಿಮಾನ ಅವ್ರಿಗೆ ರೀಚ್ ಮಾಡ್ಸಕ್ ಸಾಧ್ಯ. ಯಾಕಂದ್ರೆ ಈಗ ಪೋಸ್ಟರ್ ಯಾರು ನೋಡ್ತಾರೆ? ಬೈಕಲ್ಲಿ ಹೋಗ್ತಿರೋನ್ ನೋಡ್ತಾನೆ, ಕಾರಲ್ಲಿ ಹೋಗ್ತಿರೋನ್ ನೋಡ್ತಾನೆ, ನೀವು ಗೋಡೆ ಮೇಲೆ ಅಂಟಿಸಿರೋ ಪೋಸ್ಟರ್ ಬಸ್ಸಲ್ಲಿ ಹೋಗ್ತಿರೋನ್ ನೋಡ್ತಾನೆ. ಇವತ್ತು ನೀವು ಎಲ್ಲಾ ಗಾಡಿನೂ ಅಬ್ಸರ್ವ್ ಮಾಡಿ, ಇನ್ಕ್ಲೂಡಿಂಗ್ ಬೈಕ್ ಓಡಿಸ್ತಾ ಇರೋ ಸಮೇತ, ಅವ್ನ್ ಬೈಕ್ ಇಲ್ಲಿದ್ರೆ ಇಲ್ಲಿ ಮೊಬೈಲ್ ಫೋನಲ್ಲಿ ಹಿಂಗ್ ಅಂತಿರ್ತಾನೆ, ಅಕ್ಕಪಕ್ಕದ ಗೋಡೆ ನೋಡಲ್ಲ ಅವ್ನು. ಅಲ್ಲಿ ಸಿಗ್ನಲ್ ಬಿಡ್ತಾ ಗಾಡಿ ಹಿಂಗ್ ಬಿಡ್ತಾನೆ, ಮತ್ತೆ ತಿರ್ಗಾ ಇದನ್ನ ನೋಡ್ತಾ ಕೂತ್ಕೋತಾನೆ. ಸೊ ಯಾರು ನಿಮ್ ಸರೌಂಡಿಂಗ್ಸ್ ಅನ್ನ ನೋಡೋಷ್ಟು ಪೇಷನ್ಸ್ ಇಲ್ಲ ಯಾರಿಗೂ. ಸೊ ಅವರೆಲ್ಲರೂ ನೋಡ್ತಿರೋದು ನಿಮ್ ಮೊಬೈಲ್ ಫೋನ್ನ. ಸೊ ಆ ಮೊಬೈಲ್ ಫೋನಲ್ಲಿ ನಿಮ್ಗೆ ಕಾಣಿಸ್ಕೊಂಡ್ರೆ ಮಾತ್ರ, ಓ ಶೆಟ್ರದ್ದು ಒಂದು ಪಿಕ್ಚರ್ ಬರ್ತಿದ್ಯಾ, ಹಾ ಇದು ನೋಡೋಣ ಅಲ್ಲ ಅಂತ ಅಂತಾರೆ. So you have to get into their roots. So generation upgrade ಆಗಿದೆ, ನಾವು ಅಪ್ಗ್ರೇಡ್ ಆಗ್ಬೇಕಷ್ಟೇ.
ಇವಾಗ ಮೊದಲೆಲ್ಲ ಸಿನಿಮಾನ ಹೋಗಿ ಥಿಯೇಟ್ರಲ್ಲೇ ನೋಡಬೇಕಾಗಿತ್ತು, ಈಗ OTT ಬಂದಿದೆ. ಏನಾದರೂ ಈ OTT ಬಂದಿರೋ ರೀಸನಿಂದ ಏನಾದರೂ ಸಿನಿಮಾ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾ ನೋಡೋದೇನಾದ್ರು ಕಡಿಮೆ ಆಗ್ತಿದೆಯಾ ಅಂತ ಹೇಳಿ.
ವರ್ಕ್ ಫ್ರಮ್ ಹೋಮ್ ಅಂತ ಒಂದು ಸ್ಟಾರ್ಟ್ ಆಯ್ತು ಗೊತ್ತಾ ನಿಮ್ಗೆ? ಈಗ ವಾಪಸ್ ಎಲ್ಲರೂ ಆಫೀಸ್ಗೆ ಹೋಗಕ್ ಒದ್ದಾಡ್ತಾ ಇದ್ದಾರೆ. ಅಂದ್ರೆ ಕರೀರಿ ಗುರು ಕೆಲ್ಸಕ್ಕೆ, ಆಗ್ತಾ ಇಲ್ಲ ಮನೇಲಿ ಕೂತು ಅಂತ. ಆ ಸ್ಥಿತಿಗೆ OTT ಒಂದಿನ ಬರುತ್ತೆ, ವಾಪಸ್ ಜನ ಥಿಯೇಟರ್ಗೆ ಬರ್ತಾರೆ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಮುಂಚೆ ನಿಮ್ಗೆ ಅರೆಸ್ಟ್ ಅಂತ ಮಾಡೋರು, ಜೈಲಿಗೆ ಹಾಕೋರು, ನಾಲ್ಕು ಗೋಡೆ ಮಧ್ಯದಲ್ಲಿ ಇಟ್ಟು ನಾಲ್ಕು ಗೋಡೆ ಮಧ್ಯದಲ್ಲೇ ಜೀವನ ಮಾಡ್ಬೇಕು ಅಂದಾಗ ಅದನ್ನ ಅರೆಸ್ಟ್ ಅಂತ ಕರೀತಾ ಇದ್ರು. ಇವತ್ತು ಆ ತರ ಹೌಸ್ ಅರೆಸ್ಟ್ ಆಗಿದ್ದಾರೆ ಎಲ್ಲಾರು. ಮುಂಚೆ ಆದ್ರೆ ಅದೊಂದು ಫ್ಯಾಮಿಲಿ ಟೈಮ್ ಅಂತ ಇದ್ರು, ಆಚೆ ಬರ್ತಿದ್ರು, ಮಕ್ಕಳನ್ನ ಕರ್ಕೊಂಡು ಸಿನಿಮಾ ಕರ್ಕೊಂಡು ಬಂದು ಅದನ್ನೊಂದು ಫ್ಯಾಮಿಲಿ ಟೈಮ್ ಅಂತ ಸ್ಪೆಂಡ್ ಆಗ್ತಾ ಇತ್ತು. ಇವಾಗ ಎಲ್ಲವೂ ನಿಮ್ಗೆ ಮನೆಗೆ ಬರ್ತಿರೋದ್ರಿಂದ, ಮನೇಲೇ ಸಿಗ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಆ ಪೇಷನ್ಸ್ ಬ್ಲಾಸ್ಟ್ ಆಗೇ ಆಗುತ್ತೆ. ಇನ್ನು ಕೆಲವೇ ವರ್ಷಗಳಲ್ಲಿ ಆ ಪೇಷನ್ಸ್ ಬ್ಲಾಸ್ಟ್ ಆಗೇ ಆಗುತ್ತೆ ಜನಕ್ಕೆ. ಸಿನಿಮಾನೂ ಮನೆಯಲ್ಲೇ, ಕೆಲಸನೂ ಮನೆಯಲ್ಲೇ, ಅಡ್ಗೆನೂ ಮನೆಯಲ್ಲೇ, ಸಂಸಾರನೂ ಮನೆಯಲ್ಲೇ, ಗುರು ಮನೆ ಬಿಟ್ಟು ಆಚೆ ಯಾವಾಗ ಹೋಗ್ತೀವಿ ಅನ್ನೋ ಫ್ರಸ್ಟ್ರೇಷನ್ ಬಂದಿದ್ದಾರೆ ಈಗ ಆಲ್ರೆಡಿ ಜನ. ಸೊ ಆ ಫ್ರಸ್ಟ್ರೇಷನ್ ಸಿನಿಮಾ ಥಿಯೇಟರ್ಗೆ ಯಾವತ್ತೂ ಪ್ಲಸ್ಸೇ ಆಗುತ್ತೆ, ಮೈನಸ್ ಆಗಲ್ಲ.
ಏನೇ ಆಗಲಿ ಸಿನಿಮಾ ಥಿಯೇಟರಲ್ಲಿ ನೋಡೋದೇ ಒಂದು ಮಜಾ ಅದು.
ಎಕ್ಸಾಕ್ಟ್ಲಿ, ಲಾರ್ಜರ್ ದನ್ ಲೈಫ್ ಅಂತ ಏನ್ ಕರಿತೀವಲ್ಲ, ನಿಮಗೆ ಮನುಷ್ಯ ಮನುಷ್ಯನಾಗಿ ಕಾಣೋದು ರಂಗಭೂಮಿಯಲ್ಲಿ ಮಾತ್ರ, ಮನುಷ್ಯ ಸಣ್ಣವನಾಗಿ ಕಾಣೋದು ಟಿವಿಯಲ್ಲಿ ಮಾತ್ರ, ಮನುಷ್ಯ ಅವನಿಗಿಂತ ದೊಡ್ಡವನಾಗಿ ಕಾಣೋದು ಸ್ಕ್ರೀನ್ ಅಲ್ಲಿ ಮಾತ್ರ. ಸೊ ಹಂಗಾಗಿ ಲಾರ್ಜರ್ ದ್ಯಾನ್ ಲೈಫ್ ನಮ್ಗೆ ಏನ್ ಅನ್ಸುತ್ತಲ್ಲ, ನಾವು ಯಾವತ್ತೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ದು. ಅಣ್ಣವ್ರನ್ನ ನಾವು ಹಂಗ್ ನೋಡಿದಾಗ್ಲೇ ನಮ್ಗೆ ಅಣ್ಣವ್ರನ್ನ ಆ ರೀತಿ ನೋಡಿದ್ರೇನೆ ನಮ್ಗೆ ಇಷ್ಟ ಆಗೋದು.
ಅದೇ ಅಣ್ಣವ್ರ ಸಿನಿಮಾ ನಮಗೆ ಟಿವಿಲಿ ಬಂದಾಗ ಛೇ ನಾವು ಥಿಯೇಟ್ರಲ್ಲೇ ನೋಡ್ಬೇಕಿತ್ತು, ಇಲ್ಲಲ್ಲ ಅಂತ ಅನ್ಸತ್ತೆ. ಸೊ ಆ ತರದ ಮೂಮೆಂಟ್ಸ್ಗಳು ಲಾರ್ಜರ್ ದ್ಯಾನ್ ಲೈಫ್ ಅಂತ ಏನ್ ಕರಿತೀವಿ, ಅದು ಥಿಯೇಟ್ರಲ್ಲಿ ಹೋದ್ರೇನೆ ಮಜಾ.
ಮೇಡಮ್, ಕೊನೆಯದಾಗಿ ನಿಮ್ಮ ಸಿನಿಮಾನ ಯಾಕೆ ಜನರು ಬಂದು ನೋಡಬೇಕು ಅಂತ ಹೇಳೋದಾದ್ರೆ ಏನು ಹೇಳ್ತೀರಾ ಮೇಡಮ್?
ಸರ್ ಹೇಳ್ದಂಗೆ ಅವಾಗಲೇ ನಮ್ಮ ಸಿನಿಮಾ ಇಡೀ ಟೋಟಲ್ ಸಿನಿಮಾ ಒಂದು ಪ್ಯಾಕೇಜು, ಕಾಮಿಡಿ ಓರಿಯೆಂಟೆಡ್ ಸಿನಿಮಾ, ತುಂಬಾ ಜನರಿಗೆ ಎಂಟರ್ಟೈನ್ಮೆಂಟ್ ಇದೆ ಮ್ಯಾಮ್. ಯಾರು ಬಂದು ಥಿಯೇಟರ್ ಬೋರ್ ಆಯ್ತು ಅಥವಾ ನಮ್ಗೇನು ಸಿಕ್ಕಿಲ್ಲ ನಾವು ಕೊಟ್ಟಿದ್ದ ಟಿಕೆಟ್ಗೆ ಅಂತ ಅನ್ನೋದೇನಿಲ್ಲ ಮ್ಯಾಮ್, ಪಕ್ಕಾ ಪೈಸಾ ವಸೂಲ್.
ಸರ್, ನೀವು ಯಾವ ನಿರೀಕ್ಷೆ ಇಟ್ಕೊಂಡು ಜನ ಬಂದು ನಿಮ್ಮ ಸಿನಿಮಾ ನೋಡಬೇಕು ಅಂತ ಹೇಳ್ತೀರಾ ಸರ್?
ಸಖತ್ ಬೈಸ್ಕೊಂಡಿರ್ತೀರ ಆಫೀಸಲ್ಲಿ, ಟ್ರಾಫಿಕಲ್ಲಿ ಸುಸ್ತಾಗಿರುತ್ತೆ, ಮನೇಲಿ ಏನೋ ಕಿರಿಕಿರಿ ಇರುತ್ತೆ. ಸೊ ಇದನ್ನೆಲ್ಲ ಮರಿಬೇಕು ಅಂದ್ರೆ ಸಿನಿಮಾಗೆ ಬನ್ನಿ. ಅಟ್ಲೀಸ್ಟ್ ಆ 2 ಅವರು ನಿಮ್ಮ ಲೈಫನ್ನ ನೀವು ಎಂಜಾಯ್ ಮಾಡ್ತೀರಾ, ಖುಷಿ ಖುಷಿಯಾಗಿ ನಗಾಡ್ತೀರಾ. ನಮ್ಮ ಕೈಲಾದ ಪ್ರಯತ್ನ ನಿಮ್ಮನ್ನ ನಗ್ಸೋಕ್ಕೆ ನಾವು ಮಾಡಿದೀವಿ. ಸೊ ತುಂಬಾ ದೊಡ್ಡ ತಂಡ, ತುಂಬಾ ಜನರ ಶ್ರಮ, ಹಾಗೆ ನಮ್ಮ ನಿರ್ದೇಶಕರ ಕನಸು, ನಿರ್ಮಾಪಕರ ಶ್ರಮ, ಹಣ, ಇವೆಲ್ಲದಕ್ಕೂ ಬೆಲೆ ಸಿಗಬೇಕು ಅಂದ್ರೆ ನೀವು ಸಿನಿಮಾಗೆ ಬರಲೇಬೇಕು, ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಲೇಬೇಕು. OTTಗೆ ಬರೋದಕ್ಕೆ ಕಾಯ್ಬೇಡಿ. ಸಿನಿಮಾ ಗೆದ್ರೆ ಮಾತ್ರ OTTಗೆ ಬರುತ್ತೆ, ಸಿನಿಮಾ ಗೆಲ್ಲಿಲ್ಲ ಅಂದ್ರೆ OTTಗೆ ಬರಲ್ಲ. ಸೊ ಈ ಭ್ರಮೆಯಿಂದ ಆಚೆ ಬನ್ನಿ. OTTಯಲ್ಲಿ ಸಿನಿಮಾ ಸಿಗುತ್ತೆ, ಟಿವಿಲಿ ಸಿನಿಮಾ ಬರುತ್ತೆ, ಆ ಭ್ರಮೆಯಿಂದ ಆಚೆ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಸಿನಿಮಾವನ್ನ ನೋಡಿ. ಅದನ್ನ ಒಂದು ಕಲ್ಚರ್ ಮಾಡಬೇಕು. ನಾವುಗಳೇ ಇಲ್ಲಿ ಕರ್ನಾಟಕದಲ್ಲಿರೋರೇ, ನಾವುಗಳೇ ಆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿನ ಬೆಳೆಸೋದಕ್ಕೋಸ್ಕರ ಒಂದು ಕಲ್ಚರ್ನ ಫಾರ್ಮ್ ಮಾಡಬೇಕು. ಆ ಕಲ್ಚರ್ ನಿಮ್ಮಿಂದಾನೇ ಶುರುವಾಗ್ಲಿ, ಶಬಾಷ್ ಬಡ್ಡಿ ಮಗ ಪಿಕ್ಚರಿಂದಾನೇ ಶುರುವಾಗ್ಲಿ. ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
Thank you sir, thank you madam. ಇಷ್ಟೋ ತನಕ ನಮ್ಮ ಜೊತೆ ಮಾತಾಡಿದ್ರೆ ಹಾಗೂ ಸಿನಿಮಾ ಬಗ್ಗೆ ಎಲ್ಲ ಹೇಳಿದ್ರೆ ನನಗೂ ಕೂಡ ಎಕ್ಸೈಟ್ ಆಗಿದ್ದೀನಿ, because ಇಷ್ಟೆಲ್ಲ ಹೇಳಿದ್ದೀರಾ, ಫುಲ್ ನಗು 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 ಅಂತ. ಸೊ ಇದೇ ಫೆಬ್ರವರಿ 28ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆಲ್ the best ನಿಮ್ಮ ಸಿನಿಮಾಗೆ. ನಿಮ್ಮ ಸಿನಿಮಾಗೆ ಎಲ್ಲ ವೀಕ್ಷಕರು ಬಂದು ಶಭಾಷ್ ಅಂತ ಹೇಳಿ ಹೋಗಲಿ ಅಂತ ಆಶೀರ್ವಾದ ಮಾಡಿ.
Thank you, thank you so much.
Thank you, thank.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತವರೆಗೂ ನಮ್ಮ ಜೊತೆ ಶಭಾಷ್ ಬಡ್ಡಿ ಮಗ್ನೆ ಸಿನಿಮಾದ ನಾಯಕ ನಟ ಪ್ರಮೋದ್ ಶೆಟ್ಟಿ ಅವರು ಹಾಗೂ ನಾಯಕ ನಟಿ ಆದ್ಯ ಪ್ರಿಯಾ ಅವರು ಅವರ ಒಂದು ಸಿನಿಮಾ ಬಗ್ಗೆ ತುಂಬ ವಿಚಾರಗಳನ್ನ ಹಂಚ್ಕೊಂಡ್ರು. ನಾವು ಕೂಡ ಅಷ್ಟೇ ಕುತೂಹಲದಿಂದ ಕಾಯ್ತಾ ಇದ್ದೀವಿ, ಯಾಕಂದ್ರೆ ಇದೇ ಫೆಬ್ರವರಿ 28ನೇ ತಾರೀಕು ಶಬಾಷ್ ಬಡ್ಡಿ ಮಗ್ನೆ ಸಿನಿಮಾ ತೆರೆಗೆ ಬರಲಿದೆ. ನೀವು ಕೂಡ ಸಿನಿಮಾನ ಹೋಗಿ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಎಪಿಸೋಡ್. ನೋಡ್ತಾ ಇರಿ Samagra news, ಇದು ನೇರ ನುಡಿ.
Shabash Baddi Magane, Shabash Baddi Magane.